Lights, camera, action. ನಮ್ಮ ಇವತ್ತಿನ ಮಾಡೆಲ್ ಬಂಗುಡೆ. ಬಂಗುಡೆ ಮಸಾಲ ಫ್ರೈ ಮಾಡಿದ್ದೇನೆ. ಹೇಗೆ ಮಾಡಿದ್ದೇನೆ ಅಂತ ಹೇಳ್ತೇನೆ, ಓಕೆನಾ? ಇಷ್ಟು ಚೆನ್ನಾಗಿ ಕಾಣುವ ಬಂಗುಡೆ ಮಸಾಲ ಫ್ರೈಗೆ ಮೊದಲು ಬಂಗುಡೆ ಕಟ್ ಮಾಡಬೇಕು. ಓಕೆ, ಚಂದ ಮಾಡಿ ಕಟ್ ಮಾಡಿ, ಕ್ಲೀನ್ ಮಾಡಿ, ತೊಳೆದು, ಅರಿಶಿನ, ಉಪ್ಪು ಮತ್ತು ವಿನೆಗರ್ ಹಾಕಿ ಮ್ಯಾರಿನೇಷನ್ ಮಾಡಿ ಇಡಬೇಕು. ಆಮೇಲೆ ನೋಡಿ, ಇದಕ್ಕೆ 20 ಬ್ಯಾಡಗಿ ಮೆಣಸು, 1 ಚಮಚ ಕರಿಮೆಣಸಿನ ಕಾಳು, ಅರ್ಧ ಚಮಚ ಜೀರಿಗೆ, 1 ಚಮಚ ಸಾಸಿವೆ, 1.5 ಚಮಚ ಕೊತ್ತಂಬರಿ ಬೀಜ, ಅರ್ಧ ಕಪ್ ವಿನೆಗರ್, ಆಮೇಲೆ 1 ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ದಂಟು ನಾನು ಬಿಸಾಕೋದಿಲ್ಲ, ಕೊತ್ತಂಬರಿ ಸೊಪ್ಪಿನ ದಂಟನ್ನು ಹಾಕಿದ್ದೇನೆ. ಆಮೇಲೆ 5ರಿಂದ 6 ಹಸಿಮೆಣಸಿನಕಾಯಿ, ಒಂದು 3 ಮೀಡಿಯಮ್ ಸೈಜ್ ಟೊಮೆಟೊ, ಇವೆಲ್ಲವನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು. ಆಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿನೂ ಹಾಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಯಾವುದನ್ನು ಫ್ರೈ ಮಾಡಲಿಕ್ಕಿಲ್ಲ, ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನಾವು ಗ್ರೈಂಡ್ ಮಾಡುವ. ಓಕೆ, ಫೈನ್ ಪೇಸ್ಟ್ ಆಗಬೇಕು. ಓಕೆ, ನೋಡಿ, ಎಲ್ಲವನ್ನು ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ನೀರು ಹಾಕಬೇಡಿ ಮಸಾಲ ಗ್ರೈಂಡ್ ಮಾಡುವಾಗ. ಆಮೇಲೆ ಒಂದು ತವಾದಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡು ಸಾಸಿವೆ ಸಿಡಿಸಿ, ಕರಿಬೇವಿನ ಸೊಪ್ಪು ಹಾಕಿ, ಪೇಸ್ಟನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ, ರುಚಿಗೆ ಬೇಕಾದಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಆ ಕೊಚ್ಚಿಟ್ಟುಕೊಂಡ ಸ್ವಲ್ಪ ಈರುಳ್ಳಿಯನ್ನು ಇದರಲ್ಲಿ ಮಿಕ್ಸ್ ಮಾಡಿ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೇನೆ, ಆಯಿತಾ? ನೋಡಿ, ಈ ಥರ ಎಣ್ಣೆ ಬಿಟ್ಕೊಳ್ಳುವಷ್ಟು ಹುರ್ಕೊಂಡು ಇವಾಗ ನಾವು ಮ್ಯಾರಿನೇಷನ್ ಮಾಡಿ ಇಟ್ಟ ಈ ಬಂಗುಡೆ ಮೀನನ್ನು ಇದಕ್ಕೆ ಒನ್ ಬೈ ಒನ್ ಹಾಕ್ಕೊಂಡು, ಆಮೇಲೆ ಈ ಮಸಾಲವನ್ನು ಇದ್ರ ಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ. ಯಾಕಂದರೆ ಎಲ್ಲ ಕಡೆಯೂ ಈವನ್ ಆಗಿ ಮಸಾಲ ಸ್ಪ್ರೆಡ್ ಆಗಬೇಕಲ್ವ, ಇದು ಟೇಸ್ಟ್ ಜಾಸ್ತಿ ಆಗ್ತದೆ ಹೀಗೆ ಮಾಡಿದರೆ. ಓಕೆ, 3 ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡು ಆಮೇಲೆ ಇದನ್ನು ಮಗುಚಿಕೊಳ್ಳೋಣ. ಮಗುಚಿಕೊಂಡು ಆಮೇಲೆ ಇದನ್ನು ಹಾಗೆ 3 ನಿಮಿಷ ಬೇಯಿಸಿದ ಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ತಿನ್ನಬೇಕು. ಓಕೆ, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೀಗೆ ನನ್ನನ್ನು ಪ್ರೀತಿ ಮಾಡ್ತಾಯಿರಿ. ಟೆನ್ಷನ್ ದೇನೆ ಕಾ ಲೇನೆ ಕಾ ನೈ. Have a nice time. Love you all. Bye.